ನಟಿ ರಮ್ಯಾಗೆ ಅಶ್ಲೀಲ ಮೆಸೇಜ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹಲವರನ್ನ ಅರೆಸ್ಟ್ ಮಾಡಲಾಗಿದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅರೆಸ್ಟ್ ಆದವರ ಕುಟುಂಬಸ್ಥರು ಈಗ ಕಣ್ಣೀರಿಡ್ತಾ ಇದ್ದಾರೆ. ರಮ್ಯಾ ಮೇಡಮ್, ನಿಮ್ಮ ಕಾಲಿಗೆ ಬೀಳ್ತೀವಿ, ದಯವಿಟ್ಟು ನನ್ನ ಮಗನನ್ನ ಬಿಡಿಸ್ಕೊಡಿ ಅಂತ ಹೇಳಿ ಪ್ರಕರಣದ ಆರೋಪಿಗಳಲ್ಲಿ ಒಬ್ಬನಾಗಿರುವಂತಹ ಆರೋಪಿ ಅಭಿಷೇಕ್ ಪೋಷಕರು ಕಣ್ಣೀರು ಹಾಕ್ತಾ ಇದ್ದಾರೆ. ಅಭಿಷೇಕ್ ಮೊಬೈಲ್ನಿಂದ ಮೆಸೇಜ್ ಮಾಡಿದ್ದ ಕಾರ್ತಿಕ್ ರಮ್ಯಾಗೆ ಅಶ್ಲೀಲವಾಗಿ ಸ್ನೇಹಿತ ಕಾರ್ತಿಕ್ ಮೆಸೇಜ್ ಮಾಡಿದ್ದಂತೆ. ಯಾರ್ದೋ ತಪ್ಪಿಗೆ ನನ್ನ ಮಗನಿಗೆ ಯಾಕೆ ಶಿಕ್ಷೆ ಅಂತ ಹೇಳಿ ಪೋಷಕರು ಕಣ್ಣೀರು ಹಾಕ್ತಾ ಇದ್ದಾರೆ. ಮಗನ ನೆನಪಲ್ಲೇ ಕಣ್ಣೀರಲ್ಲಿ ಈ ಕುಟುಂಬ ಕೈ ತೊಳಿತಾ ಇದೆ. ಆಟೋ ಓಡಿಸ್ಕೊಂಡು ಕುಟುಂಬಕ್ಕೆ ಆಧಾರ ಆಗಿದ್ದ ಈ ಅಭಿಷೇಕ್ ತಂದೆ ಮಾದೇಶ್ಗೆ ಬಲಗೈಗೆ ಸ್ಟ್ರೋಕ್ ಆಗಿದ್ದು, ತಾಯಿ ಅಜ್ಜಿಗೂ ಕೂಡ ಅನಾರೋಗ್ಯ ಇದೆ. ಈಗ ರಮ್ಯಾ ಮೇಡಮ್ ನಿಮ್ಮ ಕಾಲಿಗೆ ಬೀಳ್ತೀವಿ, ನನ್ನ ಮಗನನ್ನು ಬಿಡಿಸ್ಕೊಡಿ ಅಂತ ಹೇಳಿ ಆರೋಪಿ ಅಭಿಷೇಕ್ ನಿವಾಸದಲ್ಲಿ ಪೋಷಕರು ಕಣ್ಣೀರಿಡ್ತಾ ಇದ್ದಾರೆ. ಚಾಮರಾಜನಗರದ ನಂಜೆ ದೇವನಪುರದ ಅಭಿಷೇಕ್ ನಿವಾಸದಲ್ಲಿ ಈಗ ಅವರು ಕಣ್ಣೀರಿಡ್ತಾ ಇದ್ದಾರೆ.
ನೋಡ್ಕತಿನ ಕಂಬ ಕುಡಿಗೆ ನಮ್ಮ ಸಾಕ್ತಿನ ಅವರಪ್ಪ ನಮ್ಮ ಎಲ್ಲನೂ. ಈಗ ಇವತ್ತು ಅವತ್ತು ನಮ್ಮ ಮನೇಲಿ ಪೂಜೆ ಇತ್ತು, ಗಣಪತಿ ಉತ್ಸವ ಮಾಡಿದ್ರೆ ಅಂದಿದ್ದು ನನ್ನ ಗಂಡು ಅಷ್ಟು ಮಟ್ಟಿಗೆ ಹೊಂಟೋಯ್ತು. ಎಲ್ಲ ನಂಟರು ಹೆಸರು ಎಲ್ಲ ಇದ್ರು.
ಈಗ ಎಲ್ಲ.
ಇವರು ನಮ್ಮ ತಾಯಿ, ಇವರು ನಮ್ಮ ಮಿಸಸ್ಸು, ಅವರು ಹಾರ್ಟ್ ಪೇಷಂಟು.
ನಾನು ಅವರಮ್ಮ ಮೂರು ಜನನೂ ಅವನೇ ನೋಡ್ಕೊತಿದ್ದಾಗಪ್ಪ.
ನಮ್ಗೆ ಸ್ಲೋ ಸ್ಲೋಕ ಶುಗರ್ ಪೇಷಂಟು.
ಇವನಿಗೂ ಹೆಚ್ಚು ಕಮ್ಮಿ ಎರಡು ವರ್ಷ ಆಯ್ತು.
ನಮ್ಗೆ ಬೇಲಾಗಿಲ್ಲ ಅಂದ್ರೆ ಸರ್, ಅದು ಯಾರ ಮಾಡೋದು ತಪ್ಪಗ ಈ ಥರ ನಮ್ಮ ಹುಡ್ಗ ಸಿಗಾಕೊಂಬಿಟ್ಟಾನ ಅಂದ್ರೆ ಅವನ್ಗೆ ಒಂದು ಓದು ಬರಹ ಎಸ್ ಎಲ್ ಸಿ ಮಾಡಿದ್ರು ಅವ, ಅವನ್ಗೆ ಓದು ಬರಹ ಬರಲ್ಲ. ಬೇಕಾದ್ರೆ ಯಾರೇ ಚೆಕ್ ಮಾಡ್ಕೊಂಡ್ರು ನಮ್ಮೂರ ವಾಕೋ ಕೇಳಿದ್ರು ಎಲ್ಲ ಹೇಳೋದೇ ಹಂಗೆ. ಅವನ್ಗೆ ಇಂಗ್ಲೀಷು ಮೆಸೇಜ್ ಮಾಡೋದು ಅಂಥದ್ದು ಬರಲ್ಲ. ದಯವಿಟ್ಟು ರಮ್ಯ ಮೇಡಮ್ಗೆ ನಾ ಕೇಳ್ಕೊಳ್ಳೋದು ಒಂದಿಯ, ದಯವಿಟ್ಟು ನನ್ನ ಮಗನ್ನ ಬಿಟ್ಕೊಡಿ ಅಂಥದ್ರಲ್ಲಿ ಈಗ ಕೀರ್ತಿ ಅನ್ನವ ಅವ್ ಮಾಡಿರೋದು ಅದು ಅವನ್ನ ಪೊಲೀಸ್ನವ್ರು ಹಿಡ್ಕೊಂಡು ಹೋಗಿದ್ರು, ಕಾರ್ತಿಕ್ ಕೀರ್ತಿ ಅಂದ್ಬಿಟ್ಟು. ಅಂದ್ರೆ ಪುನಃ ಏನು ಆಕ್ಷನ್ ತಗೊಳ್ಳಿಲ್ಲ, ಹಿಂದ್ಗುಂಟೆ ಬಿಟ್ಟು ಕಳಿಸಾರ ಅವ್ರನ್ನ. ದಯವಿಟ್ಟು ರಮ್ಯ ಮೇಡಮ್ಗೆ ಇನ್ನೊಂದರ ಕೈ ಮುಗಿದು ಕೇಳ್ಕೊತಿದ್ದೀನಿ ನಾನು, ನಮ್ಮ ಹುಡುಗನ್ನ ಬಿಡ್ಸ್ಕೊಟ್ಬಿಡಿ. ಏನು.
ನನ್ನ ಮಗನ್ನ ಬಿಡಿಸ್ಕೊಡ್ಬೇಕು ಅಂತ ಅವ್ನು ತಪ್ಪು ಮಾಡಿಲ್ಲ. ಕಾರ್ತಿಕ್ ಕೀರ್ತಿ ಅವನ್ನ ಹೆಂಗ್ ಕೊರಿ ತಗೊಂಡು ನನ್ನ ಮಗನ್ನ ಬಿಡಿಸ್ಬೇಕು. ನಮ್ಮ ಯಜಮಾನ್ರಿಗೆ ಸ್ಲೋ ಆಗ್ಬಿಟ್ಟಿದೆ, ನಮ್ಮ ಅತ್ತೆಗೂ ಹಾರ್ಟ್ ಪೇಷಂಟ್ ಅವರು, ದುಡಿಯೋರು ಯಾರೂ ಇಲ್ಲ ನಮ್ಮ ಮನೇಲಿ, ಅವ್ನು ಬಿಟ್ರೆ ಯಾರೂ ಇಲ್ಲ. ಅವನಿಂದೆ ನಮ್ಮ ಜೀವನ ನಡೀತಾ ಇದ್ದು. ಅದರಿಂದ ನೀವು ದಯವಿಟ್ಟು ನಮ್ಮನ್ನ ಬಿಡಿಸ್ಬೇಕು. ಅಕಸ್ಮಾತ್ ನೀವು ಬಂದಿರೋ ಜಾಗಕ್ಕೆ ಇರೋ ಜಾಗಕ್ಕೆ ಬಂದು ಇದು ಮಾಡ್ಬೇಕು ಅಂದ್ರು ಕೇಳ್ಕೊಳಕ್ಕೂ ರೆಡಿ ಇದೀವಿ ನಾವು. ಗೊತ್ತಿಲ್ಲ ಯಾರ್ಯಾರನ್ನ ಕೇಳೋನು ನಾವು, ಎಲ್ಲಿದ್ದರು ಏನ ಕೇಳ್ಕತ್ತೀವಿ, ಕಾಲು ಹಿಡ್ಕತ್ತೀವಿ, ಕೈ ಹಿಡ್ಕತ್ತೀವಿ ಅಂತೆಲ್ಲ ಯಾರು ಅಡ್ರೆಸ್ ಹೇಳಲಿಲ್ಲ ನಮ್ಗೆ. ಅದರಿಂದ ದಯವಿಟ್ಟು ಕೇಳ್ಕೊಳ್ಳೋದು ಇಷ್ಟೇ. ನನ್ನ ಮಗ ತಪ್ಪು ಮಾಡಿಲ್ಲ, ಅವ್ನಿಗೆ ಮೆಸೇಜ್ ಮಾಡೋದು ಬರಲ್ಲ, ಏನು ಬರಲ್ಲ. ಎಸ್ ಎಲ್ ಸಿ ಓದಿದಾನೆ, ಆದ್ರೆ ಕನ್ನಡನೇ ಸರಿಯಾಗಿ ಬರಲ್ಲ, ಇಂಗ್ಲೀಷ್ ಅಂತೂ ಬರ್ಲ ಬರೋದೇ ಇಲ್ಲ. ಯಾರೋ ಹುಡುಗರು ಮಾಡ್ಬಿಟ್ಟು ನನ್ನ ಮಗನ ಮೇಲೆ ಹಾಕಿದ್ದಾರೆ ಮೇಡಮ್. ಅದರಿಂದ ನೀವು ದಯವಿಟ್ಟು ಅವರಿಬ್ಬರನ್ನು ಎಂಕ್ವೈರಿ ತಗೊಂಡು ಕಾರ್ತಿಕ್ ಕೀರ್ತಿ ಇಬ್ಬರನ್ನು ನನ್ನ ಮಗನ್ನ ನೀವು ಬಿಡಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ ಮೇಡಮ್ ನಾನು.
ಇದು Asianet News Network ಪ್ರಸ್ತುತಿ.